ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಹುಕ್ಕೇರಿ ವಕೀಲರಿಂದ ಬ್ರಹತ್ ಪ್ರತಿಭಟನೆ. ಕಾಶ್ಮೀರದಲ್ಲಿ ವೀರ ಯೋಧರು ಹಾಗೂ ಪ್ರವಾಸಿಗರ ಮೇಲೆ ದಾಳಿ ನಡೆಸಿದ ಹಂತಕರನ್ನ ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಪ್ರಧಾನಿ ನರೇಂದ್ರ ಮೋದಿ ಇವರಿಗೆ ಮನವಿ ಮಾಡುವ ಮೂಲಕ ಹುಕ್ಕೇರಿ ಕೋರ್ಟ್ ಸರ್ಕಲ್ನಲ್ಲಿ ವಕೀಲರಿಂದ ಉಗ್ರವಾದ ಪ್ರತಿಭಟನೆ ಮಾಡಲಾಯಿತು. ಈ ಪ್ರತಿಭಟನೆಯಲ್ಲಿ ಮಹಿಳಾ ನ್ಯಾಯವಾದಿಗಳು ಹಾಗೂ ಹಿರಿಯ ನ್ಯಾಯವಾದಿಗಳು ಭಾಗಿಯಾಗಿದ್ದರು. ವರದಿ ನಿರಂಜನ್ ಶಿರೂರ್, A nine news, Belagavi.
ಹುಕ್ಕೇರಿ ನ್ಯಾಯವಾದಿಗಳ ಸಂಘದಲ್ಲಿ ಸಂಘದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಜಮ್ಮು ಕಾಶ್ಮೀರದಲ್ಲಿ ಆದಂತಹ ಘಟನೆಯನ್ನ ಖಂಡಿಸಿ ಇವತ್ತು ಹುಕ್ಕೇರಿ ಸಂಪೂರ್ಣ ನ್ಯಾಯವಾದಿಗಳು ಭಾರತೀಯ ಸೈನಿಕರಿಗೆ ಹಾಗೂ ಅಲ್ಲಿ ಹುತಾತ್ಮರಾದಂಥ ಆ ನಮ್ಮ ಪ್ರವಾಸಿಗರ ಕುಟುಂಬಕ್ಕೆ ಸಾಂತ್ವನ ಹೇಳುವುದರ ಜೊತೆಗೆ ಅವರ ಜೊತೆ ನಾವಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳುವುದರ ಜೊತೆಗೆ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಸಮಸ್ತ ನಮ್ಮ ನ್ಯಾಯವಾದಿಗಳ ಸಂಘದ ಪದಾಧಿಕಾರಿಗಳಿಗೆ ಹಾಗೂ ಸಮಸ್ತ ನ್ಯಾಯವಾದಿಗಳಿಗೆ, ಮಹಿಳಾ ನ್ಯಾಯವಾದಿಗಳಿಗೆ ಹಾಗೂ ಹುಕ್ಕೇರಿ ನಗರದ ಸಂಪೂರ್ಣ ಸಾರ್ವಜನಿಕರಿಗೆ ಇವತ್ತ ಒಂದು ಸಂಪೂರ್ಣವಾದ ವಿನಂತಿಯನ್ನ ಮಾಡ್ಕೋತೀವಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಇಪ್ಪತ್ತಾರು ಜನ ಇವತ್ತು ಪ್ರವಾಸಿಗರು, ಅದು ಭಾರತೀಯರು, ಇಬ್ಬರು ವಿದೇಶಿಯರು ಇವತ್ತ ಅಮಾಯಕ ಸ್ಥಿತಿಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸವನ್ನು ಮಾಡಲಿಕ್ಕೆ ಆ ಸ್ವಿಟ್ಜರ್ಲ್ಯಾಂಡ್ ಅಥವಾ ಜಮ್ಮು ಕಾಶ್ಮೀರದ ಎರಡನೇ ಭಾಗ ಅಂತಕ್ಕಂಥ ಇವತ್ತ ಒಳ್ಳೆಯ ಸ್ಥಾನವನ್ನ ಆಕರ್ಷಣೆ ಮಾಡುವುದರ ಜೊತೆಗೆ ತಮ್ಮ ಮನರಂಜನೆ ಕಾರ್ಯಕ್ರಮವನ್ನ ಮಾಡುವಾಗೋಸ್ಕರ ಇವತ್ತು ನಮ್ಮ ಕರ್ನಾಟಕ ರಾಜ್ಯದವರೇ ಆದ ಶಿವಮೊಗ್ಗ, ಇನ್ನೊಬ್ಬರು ಭಾರತೀಯ ವಾಯುಸೇನೆಯ ಯೋಧರಾಗಿರ್ತಕ್ಕಂಥ ಅವರು ಕೂಡ ಇವತ್ತು ಪ್ರವಾಸ ಸ್ಥಾನಕ್ಕೆ ಹೋದಾಗ ಇವತ್ತು ಆದಂತ ಘಟನೆಯನ್ನ ಹಿಂದು ಮುಂದೆ ನೋಡದೆ ಲಷ್ಕರ್ ಎ ತೊಯ್ಬಾ ಇರ್ಬೋದು ಅಥವಾ ಉಗ್ರ ಸಂಘಟನೆಗಳಿರ್ಬೋದು, ಇವರು ಅಮಾಯಕರನ್ನ ಒಂದು ಗುರಿಯಾಗಿಸ್ಕೊಂಡು ಹೆಣ್ಣು ಮಕ್ಕಳ ಎದುರಿಗೆ ಅವರ ಗಂಡಂದಿರನ್ನ ಕೊಲ್ಲುವಂತ ಸ್ಥಿತಿ ಇವತ್ತು ಟಿವಿ ಪೇಪರ್ ಮುಖಾಂತರ ನಾವು ನೋಡ್ತಾ ಇದ್ದೇವೆ. ಅಂತ ಅಮಾಯಕರನ್ನ ನಮ್ಮ ದೇಶದ ಪ್ರಧಾನಿಗಳು, ಅವತ್ತು ದೇಶದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಇವತ್ತು ಇಮಿಡಿಯೇಟ್ ಆಗಿ ಆ ಯಾರ ಅಮಾಯಕರ ಮೇಲೆ ಗುಂಡನ್ನ ದಾಳಿಯನ್ನ ಮಾಡಿದಾರ ಅಂತವರ ಹುಟ್ಟನ್ನ ಅಡಗಿಸಬೇಕು, ಅವರನ್ನ ಸಮಾಜದ ಘಾತಕ ಶಕ್ತಿಗಳಂತಕ್ಕಂಥ ಗುರುತಿಸಿ ಅವರನ್ನ ಯಾವುದೇ ರೀತಿಯ ಒಂದು ಭೂಪಟದಲ್ಲಿ ಭೂಮಿಯ ಮೇಲೆ ಇಲ್ಲದೆ ವ್ಯವಸ್ಥೆಯನ್ನ ಮಾಡ್ಬೇಕಂತಕ್ಕಂಥ ಸಂದರ್ಭದಲ್ಲಿ ಹೇಳಿ.
ನಾವ ಬಿಡ್ತೇವಲ್ರಿ.
ಬೇಕೇ ಬೇಕು ಕಾಶ್ಮೀರ್ ದಾಳಿಯನ್ನು, ಕಾಶ್ಮೀರ್ ದಾಳಿಯನ್ನು. बोलो भारत माता की, माता की। जिंदाबाद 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 जिंदाबाद, मुर्दाबाद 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 मुर्दाबाद। बोलो भारत माता की।